ಲಾ ಲಾ ಇದೊಂದು ಮಲ್ಪೊಡು ಚನ್ನಿ ಪ್ಲೀಸ್.
ಇಂಚಿನ ಶೆಫ್ ನಾಡಂದ ತಿಕ್ಕಂದು ಮಾರೆ.
ತಿಕ್ಕಂದು ಬೊಕದದ ಫ್ರೆಶ್ ಬಂಗುಡೆ ಮಾತ್ರ.
ಫ್ರೆಶ್ ಬಂಗುಡೆ ಇದು ಇಂಚ ತಿರ್ಗವರು. ಹಾಯ್ ನಮಸ್ಕಾರ ಮಾತೆರೆಗ್ಲ, ಎಂಚೊಲ್ಲಾರ್ ಪೂರ. ಎರಡ್ ಸಾವಿರದ ಇರುವತ್ನಾಲ್ಕನೇ ವರ್ಷದ ಕಡೇತ ವಾರ ಅಂಚ ಲಾಸ್ಟ್ ಸಂಡೇ, ಕಡೇತ ಸಂಡೇ ಒಂಜಿ cooking video ಮಲ್ಪುಗಂದ್.
ಲಾಸ್ಟ್ ಸಂಡೇ.
ನೆಕ್ಸ್ಟ್ ನನ್ನ ವೀಡಿಯೋ ಎಂಕಲ್ನ ಬರ್ಪೆ ವರ್ಷನೇ ಅತ ಬರ್ಪೆ ವರ್ಷನೇ
ಹಾಂ, ನೆಕ್ಸ್ಟ್ ಇಯರ್ ನನ್ನ cooking vlog next ಇಯರೇ.
ಅಂದ್ thirty ಫಸ್ಟಿಗೆ ಅಂದ್ ತರ್ಟಿ ಫಸ್ಟಿಗೆ ಗೊತ್ತಿಜ್ಜಿ ದಾದ ಪ್ಲ್ಯಾನ್ ಅಂದ್. ಅಂಡ ಇತ್ತೆ ಸದ್ಯದ ಮಟ್ಟಿಗೂ ಒಂದು ಲಾಸ್ಟ್ ವೀಡಿಯೋ ಅಂದಾಪುಂಡು ಎಂಕಲ್ನ ಈ ವರ್ಷದ. ಅಂಡ ಒಂದು ವೀಡಿಯೋ ಬಂದಾಗ ಹೊಸ ವರ್ಷನೇ ಬರ್ಪಿ ವರ್ಷನೇ ಅರ್ಪಿನಿ
ಅಂಚೆ ಏರ್ ಪೂರ ತೂವೊಂದುಲ್ಲ ರಕಲೆ ಪೂರ ವರ ಎಂಕಲ್ ಹ್ಯಾಪಿ ನ್ಯೂ ಇಯರ್ ವಿಶ್ ಮಲ್ತೊಂದುಲ್ಲ.
ಅಂಚ ಅಂದ್ ಮಾತ ಕಲೆಲ ಹೊಸ ವರ್ಷದ ಶುಭಾಶಯಲು ಅಡ್ವಾನ್ಸ್ ಆದ್. ಅಂಚ ಇನಿ ಎಂಕಲ್ ಮೀನ್ ಪತ್ತೊಂಬತ್ತಿನಿತ್ತೆ ಜಸ್ಟ್ ಉಡುಪಿ ಮಾರ್ಕೆಟ್ ಪೋದು ಬಂಗುಡೆ. ಅಂಚ ಬಂಗುಡೆ ಏನ ಮಲ್ಪುನು ಸ್ಪೆಷಲ್ ಇನಿ ಎಂಕಲ್ನ ಶೆಫ್ನ
green masala fry, ಕೆಂಪು ಮುಂಚೆ ಪಚ್ಚ ಮಸಾಲ,
ಪಚ್ಚ ಪಚ್ಚ ಮಸಾಲ ಪಚ್ಚ ಮಸಾಲದ ಫ್ರೈ ಬಂಗುಡೆ. ಅಂಚ ಪೂರ ರೆಡಿ ಮಲ್ದ ಬಂಗುಡೆ ಪೂರ ಕ್ಲೀನ್ ಮಲ್ತ ದೀತೀನಿ ಪೂರ ಕಾಯಿ ಮುಂಚೆ ಒಂದು ಪೂರ ರೆಡಿ ಮಲ್ದ. ನನ ಮಸಾಲ ಮಲ್ತದ ಫ್ರೈ ಮಲ್ತದ ವನಸ್ ಮಲ್ಪುನು.
Healthy
healthy healthy food ಎಣ್ಣೆ ಪೂರ ಪಾಡ್ರೆಜ್ಜಿ ಬಾರೆದಿರತ ಫ್ರೈ ಅಂಕಲ ಇಂದಿತ್ತೆ ಫುಲ್ ಡಯಟ್ ಉಡುಲ್ಲ.
ಡಯಟ್ ಇಡಲ್ಲ ಆಂಡಲ ಸಪುರ ಆಪುಜ ಡಯಟ್ ದಾಲೆ ಜವಾಪುಜ್ ಮಲ್ಪರಿಗೆ
ಮನಸ್ ಮಲ್ತಂಡ ಆಪುಂಡು ದಿಂಗುನ ಕಮ್ಮಿ ದಿಂಗೋಡ ಆತೆ.
ಜಾಪುಜ್ ಆಪಿನ ಹೆಜ್ಜಾವು ಟ್ರೈ ಮಲ್ತನಲ್ಲ ಅದಾದನ ಮನಸ್ಸು ಕಂಟ್ರೋಲ್ ಪುಜ್.
ಅಂಚ ತೂಕ ಇತ್ತೆ ಎಂಚ ಪೂರ ಮಲ್ಪುನೊಂದು ತೂಕ ಮಸಾಲ ಎಂಚ ಮಲ್ಪುನು ಫ್ರೈ ಎಂಚ ಮಲ್ಪುನು ಬಾರೆದಿರತ ಬಂದು. ಇತ್ತೆ ಮಸಾಲ ಎಂಚ ಮಲ್ಪುನು ತೂಕ ದಾದ ಪೂರ ಇಂಗ್ರೀಡಿಯೆಂಟ್ಸ್ ಏತೇತ ಕ್ವಾಂಟಿಟಿ ಪೂರ ಪಾಡುನೊಂದು ತೂಕ. ಇತ್ತೆ ಮಸಾಲ ರೆಡಿ ಮಲ್ಪುಗ. ಪನ್ನೆ ಶೆಫ್ ಏನ ಪೂರ ಬೋಡು.
ಮತ್ತೆ ಐನ್ ಬಂಗುಡೆಗೆ ತೊಂದ ಕಂತೈತೆ. ಐಕೊಂಜಿ ಪದ್ರಾಡ್ ಕಾಯಿ ಮುಂಚಿ, ಬೆಳ್ಳುಳ್ಳಿ, ಶುಂಠಿ, ಪುಲಿ ಬೊಕ ಉಪ್ಪುಲ ಮಂಜೊಲ್ಲ ಪಾಡೋಡು. ಶುಂಠಿ ಚೂರು ಶುಂಠಿ ಆಯ್ತು, ಬೆಳ್ಳುಳ್ಳಿ ಚೂರು ಜಾಸ್ತಿ ಆಯ್ತು ನೋಡು. ಇತ್ತೆ ಪಾಡ್ಗ ನಮ್ಮ ಪೇಸ್ಟ್ ಮಲ್ಪುಗ ಫಸ್ಟಿಗೆ.
ಹ್ಮ್ ಹ್ಮ್
ಪಾಡಿಯ ಮುಂಚಿ ಪದ್ರಾಡ್ದೆ ತೊಂದೆ, ಬೊಕ ಬೆಳ್ಳುಳ್ಳಿ, ಶುಂಠಿ, ಪುಲಿ ಪುಲಿ ಪುಲ್ಕಟ್ಟೆ ಪರದಾಲ ತಿಂಡ ದೆತ್ತು ಬಿಡ್ಲಿ ಫಸ್ಟಿಗೆ. ಬೊಕ್ಕ ಮಂಜಲ್ ಬೊಕ್ಕ ಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಚೂರು ಪಂಡ
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಮ್
ಯಾವ ಮಸ್ತ್ ಪಾಡುಜಿ, ಬೊಕ್ಕ ಕಮ್ಮಿ ಇತ್ತಂಡ ಬೊಕ್ಕ ಪಾಡ್ಗ ಜಿಡ ಉಪ್ಪು ಕಸಾಪಿನ ಚಾನ್ಸಸ್ ಉಪ್ಪುಂಡು.
ಓಕೆ, ನನ್ನ ಮಸಾಲ ಮಲ್ಪಗತ.
ಹಾಂ, ಮಿಕ್ಸಿಡ್ ಪಾಡ್ದು ಪೇಸ್ಟ್ ಮಲ್ಪುಗವೆನ್.
ಹ್ಞೂ ಹ್ಞೂ
ಚೂರು ನೀರು ಪಾಡ್ಗ ಪೇಸ್ಟ್ ಮಲ್ಪೊಡ್ದು ಒಂತೆ.
ನನ್ನ ಪೇಸ್ಟ್ ಮಲ್ಪು. ಮಸಾಲ ರೆಡಿ ಆಂಡ್. ಅಮ್ಮ ದಾದೆ ತಿನ್ಪಿನಿ?
ಏನೇ ಬೋಡಿರೆ? ಹಾಂ, ಕೊಪ್ಪೆ ಅಂತಲೇ ಮಿಮ್ಮಿ ಫ್ರೈಕ್ ಮಸಾಲ ಪಾಡ್ದಿಕ್ಕ ಬೊಕ್ಕ ಆ್ಯಪಲ್ ತಿನ್ಕ ಅವೇ.
ಆ್ಯಪಲ್ ಬೋರ್ಡ್
ಹ್ಞೂ,
ಮಸಾಲ ಪಾಡ್ಗೆತ್ತೆ ತುಕೆ ಟಚ್ ಇರು ದೂರ ಬೋದು ಬರ್ತೀನಿ. ಅಂಬಾಗಿಲ್ಲ ದೇವಸ್ಥಾನ ಪೋಯಿನೆ.
ದೇವಸ್ಥಾನ ಹೋದ್ ಬರ್ತಾರ. ಎಂಚ ಕೈ ಮುಗಿಯ
the ದಾದ ಪಂಡಾರು ಸ್ವಾಮಿ ಜೋಜ ಅವು ಬಾಯಿ ಪಾಡ್ರೆ ಅಲ್ಲಿ ಸ್ವಾಮಿ ಜೋಜಡ ದಾದ ಪಂಡಾರು? ಓಂ ನಮ ಶಿವಾಯ ಪಂಡಾರೆ. ಬಕ್ಕ ಹಾಂ ಬೆ ತೀರ್ಥ ಬಾರಿಯಾರೇ. ಓ ಸ್ವಾಮಿ ಜೋಜ ಎತ್ತಿನವಳು ಓ ಪುರ ಎತ್ತನ್ ಜೋಜ ಒಂದು ಸ್ವಾಮಿ ಶರಣಮಯ್ಯಪ್ಪ ಎತ್ತಂಡೆ ಇತ್ತಂಡೆ. ಮಸಾಲ ರೆಡಿ ಆಂಡ್.
ಚೂರು ದೀಯ ಪನ ಏತ್ ಬೋಡ ಆತೆ ಪಾಡೊಂದು ಹೆಚ್ಚಿನ ಖಾರ ಹಾಕೊಂಡು ಬೊಕ್ಕ ಮತ್ತೆ ಬೋರ್ಡ ಬೊಕ್ಕ ಎಕ್ಸ್ಟ್ರಾ ಗೆತ್ತೊಂಡ ಚೂರು ಗೆತ್ತೊಂಡೆ ಮೀನ್ ಫ್ರೈ ಪಾಡರೆ, ಮೀನಿಗೆ ಪಾಡರೆ.
ಒಂದು ಐನ್ ಐನ್ ಉಂಟು, ಐನ್ ಬಂಗುಡೆಗೆ ತಂದೆ ಮಸಾಲ ಪಾಡೊಂದುಂಡು. ಅಲ್ಲಿ ಮೇಲೆಗ್ ಪೂಜೆನಾತು ಉಲಾಯಿಗ್ ರೆಂಕೊಡು.
ಹಾ, ಗೊತ್ತು ನಿಂಗೆ. ಅಲ್ಲ ಶೋಕ್ ಮಲ್ತ ಯಾ ಶೋಕ್ ಮಲ್ತ ಪಾಡೊಂದುಲ್ಲ ಸ್ಟೈಲ್ ಮಲ್ಪುನ್ ಜನ ಒಂಜಿ ಬೊಕ.
ಹಂಗೆಲ್ಲ ಕುಕ್ಕುಗ್ ಒಂಜಿ ಮಸಾಲ ಎಂಚ ಪಾಡು ಮಸಾಲ ಪಾಡ್ರೆ ಗೊತ್ತಿಜ್ಜಿ, ಖಾಲಿ ಮೇಲೆ ತೇಪು ನಿಂಚೆ.
ಹಾ, ಮೇಲಿಡಿಜ್ಜಿ ಉಲ ಎಲ್ಲ ಸರಿ ಪಾಡಿಯ ಮಸಾಲ ಮೀನ್ದ ಅವು ಇಂಚ ಲೈನ್ ದಾದ ಪಾಡೋಣ ಮೈಕ್ಲ ಸರಿ ಪಾಡೋಡು ಬೊಕ ಉಲ್ಲ ಇಗ್ಲ ಅದಾಗನೇ ಟೇಸ್ಟ್ ಬರ್ಪಿ ನಾವು ಗ್ರೀನ್ ಮಸಾಲ
ಇಂಚಿನ ಶೆಫ್ ನಾಡಂತ ತಿಕ್ಕಂದು ಮಾರ್ರೆ.
ತಿಕ್ಕಂದು ಬೊಕದದ ಇಂಚ ಲಾಯ್ಕ್ ಮಲ್ತದ ಫ್ರೆಶ್ ಬಂಗುಡೆ ಮಾತ್ರ.
ಫ್ರೆಶ್ ಬಂಗುಡೆ ಏತ್ ಗಂಟೆ ದೀವೊಡು ನಾನು?
ಪನ ಒಂಜಿ ಗಂಟೆ ಮಿನಿಮಮ್ ದೀವೊಡೆ, ಪನ ಜಾಸ್ತಿ ದಿನ ಎಡ್ಡೆ ಬೊಕಲ ಲಾಯ್ಕ್ ಹೋಯ್ತಾನು ನಂಚ ವಿಷಯ ವಿಷಯ ಆತೆ.
ಹ್ಞೂ ಏತ ಜಾಸ್ತಿ ಟೈಮ್ ದೀಪ ಅದು ಟೈಮ್ ಟೇಸ್ಟ್ ಬರ್ತದೆ.
ಮತ್ತೆ ಎಡ್ಡೆ ಮಸಾಲ ಬೈತಾನು ಟೇಸ್ಟ್ ಬರ್ಪು. ಮಸಾಲ ಪಾಡ್ನಾಗಲ ಅಂಚನೆ ಸರಿ ಪಾಡೋಡು ನಡೆ ಇಂಚ ಪೂರ.
ರೆಡಿ ಆಂಡ್ ನಾನು ಒಂಜಿ ಒಂಜಿ ಗಂಟೆ ದೀಕ, ಒಂಜಿ ಗಂಟೆ ಬುಡ್ದು ಫ್ರೈ ಮಲ್ಪುನು. ಓಕೆ.
ಓಕೆ, ಹೋಯ್ತಾನ ಲಾಯ್ಕ್ ಅದು.
ಹ್ಞೂ ಆಂಡ್ ಇತ್ತೆ ನನ ಮೀನು ಫ್ರೈ ಮಲ್ಪುಗ. ಒಂಜಿ ಗಂಟೆ ದೀಯ ಮಸಾಲ ಪಾಡ್ದು ನನ ಫ್ರೈ ಮಲ್ಪುನು. ಬಾರೆದಿ ರೇಟ್
ಬಾರೆದ ಇರದೀಕ ಎಣ್ಣೆ ಪಾಡು ನಿಜ್ಜಿ ಚೂರ್ಲ ಪಾಡುಜ ಎಣ್ಣೆ.
ಫುಲ್ಲು ಡಯಟ್ ಎಂಕಲ್ಲ, ಝೀರೋ ಆಯಿಲ್.
ಫುಲ್ ಡಯಟ್ ಖಾಲಿ ಮೀನ್ ಫ್ರೈದ ವಿಷಯ ಮಾತ್ರ. ಬೊಕ ಮೇ ಮಾತೆರ್ಲ ತಿನ್ಪ.
ಯಾನ್ ತಿನ್ಪುಜಿ.
ಈ ತಿನ್ಪುಜ ಹಾವ್
ಹ್ಞೂ ಝೀರೋ ಆಯಿಲ್ ಫ್ರೈ ಅಂಕಲ್ಲ. ಗ್ಯಾಸ್ ಮೇಲೆ ಸ್ಲೋ.
ಪಾಡು ದೀಕತ್ತೆ ಮಲ್ಲ ಬಂಗುಡೆ ಏನ ಅನ್ಪಿನೈಕ್
ಮಲ್ಲ ಮಲ್ಲ ಬಂಗುಡೆ ಏನೇ
ಮಲ್ಲ ಬಂಗುಡೆ ಪನ್ಪೆರತ
ದಾದ
ಭೂತ ಇಲ್ಲ
ಇಲ್ಲ ನಮಕ್ಕದೀಕ ಚೆನ್ನ ಬಾಯಿ ಮುಚ್ಚಿದ್ದು ಸ್ಲೋ ಇದು ಗ್ಯಾಸ್ ಫ್ರೈ ಮಲ್ಪೊಡು.
ತಿರ್ಗ ಬಾಯಿ ಮುಚ್ಚಿದ್ದೀಕ.
ಒಂಜಿ ಪದ್ಯ ಒಂದುಂಡು ಬಾಲೆ ಜಪ್ಪವನ ಪದ್ಯಕ್ಕೆ.
चंदा है तू मेरा सूरज है तू, चंदा है तू मेरा सूरज है तू, तू मेरी आँखों की तारा है तू, तू मेरी आँखों की तारा है तू, चंदा है तू मेरा सूरज है तू, ತಚ್ಚು ಎನ್ನ ಕಿನ್ನಿ ಬಾಬು ಎನ್ನ ಎನ್ನಾಲ ಜೋಜ ಕಿನ್ನಿಗೆಲ ಎನ್ನಾಲ ಶೆಲೆದ ಬಾಲೆಗೆಲ ಜೋಯಿ ಉಂಡು ಎನ್ನ ಕಿನ್ನಿಗಲ ಎನ್ನಾಲ ಜೋಜ ಪೊಲ್ಲುಗೆಲ ಎನ್ನಾಲ ಬಾಲೆಗ್ ಜೋಯಿಂಡುಗೆ ಸಿಂಗಾರಿ ಬಾಬುಗು ಶೆಲಂಡುಲ ಲಾ. ಒಂದು ಮಲ್ಪೊಡು ಚನ್ನಿ ಪ್ಲೀಸ್.
ಬಾರಿ ಲಾಯ್ಕದ ಪದ್ಯ ಎತ್ತೆ ಕೇಂದ್ರ ದಿಕ್ಕನ್.
ನಾ ಒಂದು ಪುರ ಪಾಡೋರ್ಚಿ ಪೊಕ್ಕಡೆ ಬಂಗಾರು ಎನ್ನ
ತಚ್ಚು ಬಾಲೆಗ್ ಬಾರಿ ಎಡ್ಡೆ ನಿದ್ದೆ ಬತ್ತನತೆ ಅಮ್ಮನ ಪದ್ಯಗ್. ಒಂಜಿ ಸೈಡ್ ಕಾಯಂ ಬತ್ತಂಡು ನನ ತಿರ್ಗಾದು ಪಾಡೋಡು. ತಿರ್ಗಾದು ಪಾಡ್ರೆಗ್ ನೀರು ಬುಡೊಂಬೈದಂತಲ್ಲ. ಮತ್ತೆ ತಿರ್ಗಾದ ಪಾಡ್ಗ ತಿರ್ಗಾದ ಪಾಡ್ರೆ ಈಗ ಒಂದೇ ತಮಿತ್ತ ದೀವೋಡು ಫಸ್ಟ್. ಆಯ್ತಾ ಮಿತ್ತು ಒಂದೇನು ದೀವೋಡು, ಒಂದೇನು ದೀದು ಇಂಚ ತಿರ್ಗೋಡು. ಬಕ್ಕ ಇಂಚ ದೀದು ಉಂದೆನ್ ಒಯ್ತದು ಉಂದೆನ್ ಇಂಚ ದೀಪಿನಿ. ಬಕ್ಕ ಮಿತ್ತದ ಇಂಚ ಲಕ್ಕ ಇದೆ.
ಇತ್ತೆ ತೂವೊಲಿ ತುಲೆ ಕುಡೊಂಜಿ ಸೈಡ್ ಎಡ್ಡೆ ಕಾಯ್ದನ್
ಒಂಜಿ ಸೈಡ್ ಕಾಯ್ದಂಡು ಮತ್ತೆ ಬಾಯಿ ಮುಚ್ಚಿದ ದೀದ್
ಕುಡ ಬಾಯಿ ಮುಚ್ಚಿದಿಕ್ಕ ಒಂತೆ ಪೊರ್ತು ಕಾಯಾಡ್.
ಫ್ರೈ ಪೂರ ಆಂಡ್ ಪಚ್ಚ ಮಸಾಲದ ಫ್ರೈ.
ಲೈಕ್ ಆತನಂದೆನ್ನು ತುನಗ.
ಇತ್ತೆ ನನ್ನ ಟೇಸ್ಟ್ ತೂಪಿನಿ. ತೂವಲಿ ಇಂಚ ಆತಂಡೆ. ಮೂಜಿ ಮಾತ್ರ ಮಲ್ತೀನಿ ಐನೇಟ್ ರಡ್ಡ್ ಎರ್ಮಲ್ ಪಾರ್ಸೆಲ್ ಇನಿ. ಏಪಲ್ಲ ಎರ್ಮಲ್ ಹಿಡ್ದು ಪಾರ್ಸೆಲ್ ಕನಪ ಐಕ್ ಈ ಸರಿ ಎಂಕಲ ಅಂಬಾಗಿಲ್ಟು ಎರ್ಮಲ್ ಬಂಗುಡೆ ಇನಿ ಅಂದ್.
ಬಂಗುಡೆ ಮಸಾಲ ಪಾಡ್ದಿನ
ತೂಕ ನನ್ನ ಟೇಸ್ಟ್ ಮಲ್ಪ ಟೇಸ್ಟ್ ಮಲ್ತು ತೂಪ ಎಂಚ ಆತನಂದು. ಟೇಸ್ಟ್ ಮನ್ಪು ಗೆತ್ತೆ ಎಂಚ ಆತನಂದು.
ಎಂಚಾತ ನಿಕ್ಕೆ ನಾನು
ತೂನಗ ಲಾಯ್ಕ್ ತೋಜುಂಡು.
ತಿನ್ನಾಗ ಅಂಚೆಲ್ಲ ಆಯ್ಕೊಂಡು.
ತಿನ್ನ ತಿಂದು ತೂವೊಡು ನನ್ನ ಎಂಚ ಅಂದ್. ಈತನ್ ಫಸ್ಟ್ ಮಲ್ದಿನಾಲ್ ತಿನ್ನೋಡು ಫಸ್ಟ್.
ವಾವ್ ಚೋಕುಂಡು ಸತ್ಯ ತಿಂದಲ್ಲ ಗೊತ್ತಾ
ತೂಕ ಯಾನ್ ತೂಪೆತ್ತೆ ಎಂಚ ಆತನಂದು.
ಎಂಚಾತನ
ಲಾಯ್ಕ್ ಆತನ.
ಮಸ್ತ ಚೂರ
ಅಮ್ಮ ಮಲ್ದಿ ಲೆಕ್ಕ ಆತುಜಿ ಮಾತ್ರ.
ಅಪ್ಪ ಯೋ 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 ಶೋಕಾತನ
ಉಂದು ದುಂಬ ಎನ್ನ ಅಮ್ಮ ಏಪಲ ಮಲ್ತೊಂದಿತ್ತೇರು. ಇಂಚ ಅರಡನೆ ಕೇಂದು ಇನಿ ಮಲ್ತೀನಿ ಆಂಡ ಅರ್ನ ಟೇಸ್ಟ್ ಬೈಜ್ಜಿ.
ಬೈದನ್ ಬೈದನ್ ಪೊಕ್ಕಡೆ ಅನ್ಪಿನಿ ನಾನು ಆತ್ ಶೋಕ್ ಮಲ್ದೆ ಕೂಡ ಅಮ್ಮನ್ ಪುಗಾರನ್
ಲಾಯ್ಕ್ ಆತುಂಡು ಮಾತ್ರ ಎಡ್ಡೆ ಲಾಯ್ಕ್ ಆತುಂಡು.
ಶೋಕಾತ್ ಜಾ ಅಕಲ್ ಪೂರ ಎಕ್ಸ್ಪರ್ಟ್ ನಮ್ಮ ಇತ್ತೆ ಕಲ್ಪನ ಅಕಲ್
ಇನಿ ಇನಿ ಮಗೆ ಜೈದೆ ಇತ್ತೆ ಇಜ್ಜಂಡ ಆಯೆ ಪಂತೆ ಎಂಚ ಆತುಂಡು ಆಯೆ ಜೆತ್ತಾತುಂಡು ನಿದ್ರೆ.
ಅಂದ ಟೇಸ್ಟ್ ವರೆ ಟಚ್ ಜೈದೆ
ಅಂಚ ಲಾಯ್ಕ್ ಆತುಂಡು. ಟ್ರೈ ಮಲ್ಪೊಲಿ ನಿಕಲೆಲ ಇಲ್ಲಡ್ ಪೂರ ಉಂದು. ಬೊಕ್ಕ ಖಾರ ಪೂರ ನಿಕಲ್ ಜಾಸ್ತಿ ಬೋಡಂಡ ಜಾಸ್ತಿ ಮುಂಚಿ ಪಾಡೊಲಿ, ಕಮ್ಮಿ ಬೋಡಂಡ ಕಮ್ಮಿ ಮಲ್ಪೊಲಿ. ಎಂಕಲ್ ಎಂಕಲ್ನ ಅಂದಾಜಿಡ್ ಪಾಡ್ದಿನಿ
ಎಂಕಲ್ ಪದ್ರಾಡ್ ಮುಂಚಿದೆ ತೊಂದ ಐನ್ ಮೀನ್ ಮಸಾಲಾಗ
ಅಂದ್. ಅಂಚ ಅಂಚ ಎಡ್ಡೆ ಆಂಡ್. ನನ ವನಸ್ ಎಂಕಲ್ನ ವನಸ್ದ ಟೈಮ್. ಅಂಚ ಒಂದು ವೀಡಿಯೋ ಇಡೆಗೆ ಎಂಡ್ ಮಲ್ಪ ಏನ ಅನ್ಪ ಅದ.
ಎಂಡ್ ಮಲ್ಪುಗ.
ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿತ್ತು ಜಾಡ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ ಪಂದ್ ಕೇನೊಂದು ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕಗ. ಅದ ಮುಟ್ಟ ಬಾಯ್ ಬಾಯ್.
ಬಾಯ್.